ಬೆಳಗಾವಿಯಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ shivamoggaದಲ್ಲಿ ಬಿಜೆಪಿ ನಡೆಸಿದ ಪ್ರತಿಭಟನೆಯಲ್ಲಿ ಭಾಗಿಯಾದ ಮಾಜಿ ಸಚಿವ KS Eshwarappa ಮಾತನಾಡಿ, ಬೆಳಗಾವಿಯಲ್ಲಿ ನಡೆದ ಈ ಘಟನೆ ಅಮಾನವೀಯ.
ಮೇಘ
ನಾವೆಲ್ಲ ಇರುವ ರಾಜ್ಯದಲ್ಲಿ ಭಾರತೀಯ ಸಂಸ್ಕೃತಿ ಇದೆಯಾ ಇಲ್ವಾ ಎನ್ನುವ ಅನುಮಾನ ಮೂಡಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಭೇಟಿ ನೀಡಬೇಕಿತ್ತು. ಆದ್ರೆ ಯಾರೂ ಹೀಗೆ ಮಾಡಲಿಲ್ಲ. ಸದನ ನಡೆಯುವ ಸಂದರ್ಭದಲ್ಲಿಯೂ ಭೇಟಿ ನೀಡಲಿಲ್ಲ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಜಿಲ್ಲಾ ಅಧ್ಯಕ್ಷರಾದ ಶ್ರೀಯುತ ಮೇಘರಾಜ್ ಅವರೇ, shivamogga ನಗರದ ಶಾಸಕರ ದ್ರೌಪದಿಯ ಸೀರೆಯನ್ನ ವಿವಸ್ತ್ರ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದನ್ನೇ ಇಡೀ ದೇಶ ಖಂಡನೆ ಮಾಡ್ತಾರೆ. ವಿವಸ್ತ್ರ ಆಗಲಿಲ್ಲ. ಶ್ರೀಕೃಷ್ಣ ಪರಮಾತ್ಮ ಬಂದು ಆ ಮಹಿಳೆಯನ್ನ ಕಾಪಾಡ್ದ, ದ್ರೌಪದಿಯನ್ನು. ಅದಾದ ನಂತರ ಮಹಿಳೆಯರನ್ನ ಯಾರು ಮುಟ್ಟಿದವರೋ ಅವ್ರ ತೊಡೆನೆ ಪುಡಿ ಪುಡಿ ಮಾಡಿದ್ದು ಈ ದೇಶದ ಭಾರತೀಯ ಸಂಸ್ಕೃತಿ. ಬೆಳಗಾಂನಲ್ಲೇ ಇತ್ತು ಅಧಿವೇಶನ ನಡೀತಾ ಇತ್ತು. ಬಹಳ ದೊಡ್ಡ ವಿಚಾರ ಏನಲ್ಲ. ಒಂದು ಒಂದು ಹುಡುಗ ಒಂದು ಹುಡುಗಿ ಪ್ರೀತಿ ಮಾಡಿ ಓಡಿದ್ರು. ಇದಕ್ಕೆ ಯಾರೋ ಒಂದಿಷ್ಟು ಜನ ಒಬ್ಬ ಮಹಿಳೆಗೆ ಪೂರ್ಣ ಬೆತ್ತಲೆ ಮಾಡಿ ಕಂಬಕ್ಕೆ ಕಟ್ಟಾಕಿ ಬೆತ್ತಲೆನೆ ಸಿಕ್ಕಾಪಟ್ಟೆ ಹೊಡಿತಾರೆ ಅಂತಂದ್ರೆ ನಾವು ಹಿಂದೂ ಸಮಾಜದಲ್ಲಿ ಇದೀವೋ, ಭಾರತೀಯ ಸಂಸ್ಕೃತಿ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಇದೆಯೋ ಇಲ್ಲೋ ಅನುಮಾನ. ಇದನ್ನ ಕೇಳಿ ಒಂದು ನಿಮಿಷಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಪರಮೇಶ್ವರ್ ಆಗ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗ್ಲಿ ಆ ಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಅವರಲ್ಲಿ ಹೇಳ್ಬೇಕಿತ್ತು, ನಮ್ಮ ರಾಜ್ಯದಲ್ಲಿ ಈ ರೀತಿ ಆಗಿದೆ, ನನ್ನ ಸ್ವಂತ ಅಕ್ಕ ತಂಗಿಗೆ ಈ ರೀತಿ ಆದ್ರೆ ಎಷ್ಟು ನೋವಾಗತ್ತೋ ನನಗೆ ಅಷ್ಟು ನೋವಾಗಿದೆ. ಯಾರು ಈ ದುಷ್ಕೃತ್ಯವನ್ನ ಮಾಡಿದರೋ ಬೇರೆ ಇನ್ಯಾರು ಕೂಡ ಮಾಡಬಾರ್ದು ಅಂತ ಒಂದು ಕಠಿಣವಾದ ಶಿಕ್ಷೆನ ಕಾಂಗ್ರೆಸ್ ಸರ್ಕಾರ ನಾವು ಕೊಡ್ತೀವಿ ಅನ್ನೋಂಥ ಮಾತನ್ನ ಅವತ್ತು ಹೇಳಿದ್ದಿದ್ರೆ ನಿಜಕ್ಕೂ ಇವ್ರಿಗೆ ಅಕ್ಕ ತಂಗಿಯರು ಇದ್ದಾರೆ ಅಂತ ನಾನು ಭಾವಿಸ್ತಿದ್ದೆ. ಬೆಳಗಾಂನಲ್ಲಿ ಅಧಿವೇಶನ ನಡೀತಾ ಇರೋಂಥ ಸಂದರ್ಭದಲ್ಲಿ.
ದೇಶ.